ಕೊನೆಯ ಓವರ್ ಬೌಲರ್ ರನ್ ಅಪ್ ಸ್ಟ್ರೈಕ್ ರೇಟ್ನಲ್ಲಿ ರಾಧಾ ಯಾದವ್. ಇಡೀ ಕೋಟಂಬಿ ಕ್ರೀಡಾಂಗಣದ ಉಸಿರು ನಿಂತ ಕ್ಷಣ ಅದು. ಆ ಕ್ಷಣದಲ್ಲಿ ಡೆಲ್ಲಿ ಮಾತ್ರ ಅಲ್ಲ, ಇಡೀ ದೇಶದ ಕೋಟ್ಯಾಂತರ RCB ಅಭಿಮಾನಿಗಳ ಹೃದಯ ಕೂಡ ಒಂದೇ ಬೀಟ್ನಲ್ಲಿ ಬಡಿತಿತು. ಒಂದು ಬಾಲ್, ಒಂದು ಶಾಟ್ ಮತ್ತು ಬೌಂಡರಿ. ಆ ಕ್ಷಣದಲ್ಲಿ RCB ಮಾತ್ರ ಗೆದ್ದಿಲ್ಲ, ಒಂದು ದಶಕದ ನಿರೀಕ್ಷೆ, ಒಂದು ತಂಡದ ನಂಬಿಕೆ ಮತ್ತು ಮಹಿಳಾ ಕ್ರಿಕೆಟ್ನ ಹೊಸ ಅಧ್ಯಾಯ ಎಲ್ಲವೂ ಒಂದೇ ಕ್ಷಣದಲ್ಲಿ ಇತಿಹಾಸವಾಯಿತು. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿರೋದು WPL 2026 ಫೈನಲ್ನ ಸಂಪೂರ್ಣ ಕಥೆ. ಇದು ಕೇವಲ ಸ್ಕೋರ್ ಕಾರ್ಡ್ನ ಕಥೆಯಲ್ಲ, ಇದು ಹೋರಾಟದ ಕತೆ, ಧೈರ್ಯದ ಕತೆ ಮತ್ತು ಕೊನೆಯವರೆಗೂ ಹೋರಾಡಿದ್ರೆ ಏನಾದರೂ ಸಾಧ್ಯ ಅನ್ನೋದನ್ನ ಸಾಬೀತುಪಡಿಸಿದ ಒಂದು ಪಂದ್ಯ. ಇವತ್ತು ಈ ವಿಡಿಯೋದಲ್ಲಿ ವಡೋದರ ಕೋಟಂಬಿ ಕ್ರೀಡಾಂಗಣದಲ್ಲಿ ನಡೆದ ಆ ರೋಮಾಂಚಕ ಫೈನಲ್ನ ಪ್ರತಿಯೊಂದು ಹಂತವನ್ನು ಒಂದು ಸಿನಿಮಾದಂತೆ ಬಾಲ್ ಟು ಬಾಲ್ ಕ್ಷಣ ಕ್ಷಣವಾಗಿ ನಿಮ್ಮ ಮುಂದೆ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದ್ರೆ ಈ ಕತೆ ಕೊನೆಯವರೆಗೂ ಕೇಳಿದ್ರೆ ಮಾತ್ರ ಅದರ ಅಸಲಿ ರಸ ಗೊತ್ತಾಗುತ್ತೆ. ಸ್ನೇಹಿತರೆ, welcome back to i5kannada. ನಾನು ನಿಮ್ಮ ವಿಕ್ಕಿ. ಮಹಿಳಾ ಪ್ರೀಮಿಯರ್ ಲೀಗ್, ಈ ಲೀಗ್ ಶುರುವಾದ ದಿನದಿಂದಲೇ ಒಂದು ಮಾತು ಕೇಳಿ ಬರ್ತಾ ಇತ್ತು, RCB ಏನ್ ಕಪ್ಪು ಭಾಗ್ಯ ಇಲ್ವಾ ಅಂತ. ಪುರುಷರ IPL ಆಗಲಿ, ಮಹಿಳೆಯರ WPL ಆಗಲಿ, RCB ಅಂದ್ರೆ ಎಮೋಷನ್, ಆದ್ರೆ ಟ್ರೋಫಿ ಮಾತ್ರ ದೂರ. ಆದ್ರೆ 2026 ಈ ವರ್ಷ ಎಲ್ಲವೂ ಬದಲಾಗ್ತಾ ಇದೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಫೈನಲ್ಗೆ ಹೊಸದೇನೂ ಅಲ್ಲ, ಅದಕ್ಕೂ ಮೊದಲು 3 ಬಾರಿ ಫೈನಲ್ಗೆ ಬಂದಿತ್ತು, ಆದ್ರೆ 3 ಬಾರಿಯೂ ನಿರಾಸೆಯಾಗಿದೆ. ಈ ಬಾರಿ ಡೆಲ್ಲಿ ಫ್ಯಾನ್ಸ್ ಕೂಡ ಹೇಳ್ತಾ ಇದ್ರು ಈ ಬಾರಿ ಕಪ್ ನಮ್ದೆ ಅಂತ. ಆದ್ರೆ RCB fans ಹೇಳಿದ್ರು ಇಲ್ಲ, ಈ ಸಲ ಕಪ್ ಬೆಂಗಳೂರಿಗೆ ಅಂತ. ಇದೇ ಬ್ಯಾಕ್ ಗ್ರೌಂಡ್ ನಲ್ಲಿ ವಡೋದರ ಕೋಟಂಬಿ ಕ್ರೀಡಾಂಗಣದಲ್ಲಿ WPL 2026 ಫೈನಲ್ಗೆ ಶುರುವಾಯಿತು. RCB toss ಸೋತು ಡೆಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿತು. ಅದೇ ಮೊದಲ ತಿರುವು. ಡೆಲ್ಲಿ ಇನ್ನಿಂಗ್ಸ್ ಆರಂಭ ಓಪನರ್ಸ್ ಲಿಜಿಲೆ ಮತ್ತು ಶೆಫಾಲಿ ವರ್ಮಾ. ಶೆಫಾಲಿ ಅಂದ್ರೆ ಪವರ್, ಮೊದಲ ಬಾಲ್ನಿಂದಲೇ ಆಕ್ರಮಣ. ಲಿಜೆಲಿ ಅಂದ್ರೆ ಕ್ಲಾಸ್ ಗ್ಯಾಪ್ ಹುಡುಕೋ ಟೈಮಿಂಗ್. ಮೊದಲ ಕೆಲ ಓವರ್ಗಳಲ್ಲಿ RCB ಬೌಲರ್ಗಳ ಮೇಲೆ ಒತ್ತಡ ಶುರುವಾಯಿತು. ಬೌಂಡರಿ ಮತ್ತೊಂದು ಬೌಂಡರಿ. ಮೊದಲ ವಿಕೆಟ್ಗೆ 49 ರನ್ಗಳ ಜೊತೆ ಆಟ ಬಂತು. ಫೈನಲ್ನಲ್ಲಿ ಇಂತಹ ಸ್ಮಾರ್ಟ್ ಸಿಕ್ಕಿದ್ರೆ ಬ್ಯಾಟಿಂಗ್ ತಂಡಕ್ಕೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಆದರೆ ಕ್ರಿಕೆಟ್ ಯಾವತ್ತೂ ಒಂದೇ ರೀತಿ ಇರಲ್ಲ ನೋಡಿ. ಶಫಾಲಿ ವರ್ಮಾ ಔಟ್ ಆದ್ಮೇಲೆ ಒಂದು ಬ್ರೇಕ್ ಬಿತ್ತು, ಆದ್ರೆ ಡೆಲ್ಲಿ ಅಲ್ಲಿ ನಿಲ್ಲಿಲ್ಲ. ವೀಕ್ಷಕರೇ, ನಾಯಕಿ ಜಮೀಮಾ ರಾಡ್ರಿಗಸ್ ಕ್ರೇಜ್ಗೆ ಅವಳ ಬ್ಯಾಟ್ ಮಾತಾಡೋ ಶೈಲಿನೇ ಬೇರೆ. ಅವಳು ದೊಡ್ಡ ಶಾಟ್ಗಳ ಹಿಂದೆ ಓಡುವುದಿಲ್ಲ, ಆದ್ರೆ ಅವಕಾಶ ಸಿಕ್ಕಾಗ ಬೌಂಡರಿಗೆ ಉಸಿರಾಡಲು ಜಾಗ ಕೂಡ ಬಿಡಲ್ಲ. ಅದೇ ಸಮಯದಲ್ಲಿ ಲಿಜಿಲೆ 37 ರನ್ಗಳಿಂದ ಔಟ್ ಆದ್ರು. ಡೆಲ್ಲಿ 2 ವಿಕೆಟ್ ಕಳೆದುಕೊಂಡ್ರು ಸ್ಕೋರ್ ಬೋರ್ಡ್ ನಲ್ಲಿ ಓಡ್ತಿತ್ತು. 4ನೇ ಕ್ರಮಾಂಕದಲ್ಲಿ ಲಾರಾ ಉಲ್ಚಲ್ಟ್ ಜಮೀಮಾಗೆ ಸೂಕ್ತ ಸಾಥ್ ಕೊಟ್ರು. ಇಬ್ಬರ ನಡುವೆ ನಡೆದ ಆ ಜೊತೆಯಾಟ RCB ತಲೆನೋವಾಯಿತು. ಜಮೀಮಾ 32 ಎಸೆತಗಳಲ್ಲಿ ಅರ್ಧ ಶತಕ ಮಾಡಿ ಫೈನಲ್ಗೆ ಪ್ರೆಷರ್ನ ಹಾಕಿದ್ರು. ಅವಳ ಮುಖದಲ್ಲಿ ಅದರ ಛಾಯೆಯೇ ಇರಲಿಲ್ಲ. ಅಂತಿಮವಾಗಿ ಜಮೀಮಾ 57 ರನ್ ಮತ್ತು ಉಲ್ಚರ್ಡ್ 44 ರನ್ ಮತ್ತು ಕೊನೆಯಲ್ಲಿ ಶೆನೆಲಿ ಹೆನ್ರಿ 15 ಎಸೆತಗಳು 35 ರನ್ಗಳು not out. ಒಂದು ಫಿನಿಶರ್ ಏನ್ ಮಾಡಬೇಕು ಅವಳು ಅಚ್ಚುಕಟ್ಟಾಗಿ ಅದನ್ನ ಮಾಡಿದ್ಲು. 20 ಓವರ್ ಮುಗಿದಾಗ ಸ್ಕೋರ್ ಬೋರ್ಡ್ ಹೇಳ್ತಿತ್ತು 203 ರನ್ ಅಂತ. ಫೈನಲ್ ನಲ್ಲಿ 203 ಅದು ಚಿಕ್ಕ ಗುರಿಯಲ್ಲ, ಅದು ಟ್ರೋಫಿ ವಾಸನೆ ಬರುವಂತಹ ಸ್ಕೋರ್. ಡೆಲ್ಲಿ ಡಕೌಟ್ ನಲ್ಲಿ ನಗು, RCB dugout ನಲ್ಲಿ ಗಂಭೀರ ಮುಖ. ಈಗ ಕಥ ಎರಡನೇ ಇನ್ನಿಂಗ್ಸ್ಗೆ ತಿರುಗುತ್ತದೆ. 204 ರನ್ಗಳ ಗುರಿ, ಫೈನಲ್ಗೆ ಒತ್ತಡ. RCB innings ಆರಂಭ. ಗ್ರೇಸ್ ಹ್ಯಾರಿಸ್ ಮೊದಲ ನಿರಾಶೆ, 9 ರನ್ಗಳಿಗೆ ಔಟ್ ಆಗಿಬಿಟ್ರು. ಡೆಲ್ಲಿ ಫ್ಯಾನ್ಸ್ಗೆ ಖುಷಿ, ಇದೇ ಶುರು ನೋಡು ಅನ್ನೋ ಭಾವನೆ ಕೂಡ ಹುಟ್ತಾ ಇತ್ತು. ಆದ್ರೆ ಅಲ್ಲೇ ಶುರುವಾಯ್ತು ಫೈನಲ್ನ ಅಸಲಿ ಕಥೆ. ಗ್ರೇಸ್ನಲ್ಲಿ ನಾಯಕಿ ಸ್ಮೃತಿ ಮಂದಾನ, ಅವಳ ಜೊತೆ ಜಾರ್ಜಿಯಾ ವಾಲ್. ಒಬ್ಬರು ಎಡಗೈ ಬ್ಯಾಟ್ಮನ್, ಇನ್ನೊಬ್ರು ಟೆಕ್ನಿಷಿಯಲ್ ಆಟಗಾರ್ತಿ. ಇಬ್ಬರು ಸೇರಿ ಡೆಲ್ಲಿ ಬೌಲರ್ನ ನಿಧಾನವಾಗಿ ಅಂದ್ರೆ ಖಚಿತವಾಗಿ ಒತ್ತಡಕ್ಕೆ ತಳ್ಳಿದ್ರು. ಇನ್ನು ಪವರ್ ಪ್ಲೇನಲ್ಲಿ 59 ರನ್ಗಳು ಗಳಿಸಿದ್ರು. ಬಾಲ್ ಹಾರುತ್ತಿದ್ದಂತೆ ಬೌಂಡರಿ ಹುಡುಕೋ ಬ್ಯಾಟ್. 10 ಓವರ್ ಮುಗಿದಾಗ ಸ್ಕೋರ್ 100 ಆಗಿತ್ತು. ಅರ್ಧ ಇನ್ನಿಂಗ್ಸ್ ನಲ್ಲಿ ಅರ್ಧ ಗುರಿ ಮುಟ್ಟಿದ RCB ಮತ್ತು ಆ ಜೊತೆಯಾಟ 58 ಎಸೆತಗಳಲ್ಲಿ ಶತಕ ಮಾಡಿದೆ. ಇದು ಕೇವಲ ಜೊತೆಯಾಟ ಅಲ್ಲ, ಇದು ಡೆಲ್ಲಿ ಪಾಲಿಗೆ ದುಸ್ವಪ್ನ. ಇನ್ನು ಜಾರ್ಜಿಯಾ ವಾಲ್ 37 ಎಸೆತಗಳಲ್ಲಿ ಅರ್ಧ ಶತಕ ಮಾಡಿ, ಸ್ಮೃತಿ ಮಂದಾನ ಕೇವಲ 23 ಎಸೆತಗಳಲ್ಲಿ ಅರ್ಧ ಶತಕ ಮಾಡಿದ್ರು. ಫೈನಲ್ನಲ್ಲಿ ಇಂಥ ಆಟ ನಾಯಕಿಯ ಜವಾಬ್ದಾರಿ ಅಂದ್ರೆ ಏನು ಅನ್ನೋದಕ್ಕೆ ಉದಾಹರಣೆ. ಇಬ್ಬರು ಸೇರಿ 92 ಎಸೆತಗಳಲ್ಲಿ 165 ರನ್ಗಳನ್ನು ಗಳಿಸಿದ್ರು. ಅಲ್ಲೇ ಪಂದ್ಯ RCBಗೆ ಕೈ ಬಂತು ಅನ್ಸ್ತಾ ಇತ್ತು. ಆದ್ರೆ ಫೈನಲ್ ಯಾವತ್ತೂ ಇಷ್ಟು ಸುಲಭವಲ್ಲ. ಜಾರ್ಜಿಯಾ ವಾಲ್ 79 ರನ್ಗಳಿಗೆ ಔಟ್, ಒಂದು ಬ್ರೇಕ್ ಬಿತ್ತು. ಆದ್ರೆ ಇನ್ನು ಕ್ರೀಸ್ನಲ್ಲಿ ಸ್ಮೃತಿ. RCB ಗೆಲುವಿಗೆ ಇನ್ನು ಕೆಲವೇ ರನ್. ಅಲ್ಲೇ 19ನೇ ಓವರ್, ಶೆನೆಲಿ ಹ್ಯಾಂಡ್ರಿ ಬೌಲಿಂಗ್ 4ನೇ ಎಸೆತ, ಸ್ಮೃತಿ ಮಂದಾನ 87 ರನ್ಗಳಿಗೆ ಬೌಲ್ಡ್. ಇಡೀ ಮೈದಾನವೇ ಒಮ್ಮೆ ಶಾಂತವಾಗಿಬಿಡ್ತು. ನಾಯಕಿ ಔಟ್ ಆದ್ರೆ ಒತ್ತಡ ಮರಳಿ ಬಂತು. ಮತ್ತೆ ಹೊಸ ಬ್ಯಾಟರ್ ರಾಧಾ ಯಾದವ್ ಮೊದಲ ಬಾಲ್ ಕ್ಯಾಚ್, ಡೆಲ್ಲಿ ಕೈ ಚೆಲ್ಲಿತು. ಅದೇ ಕ್ಷಣ ಪಂದ್ಯದ ಗತಿ ಬದಲಾಗೇ ಬಿಟ್ಟು. ಕೊನೆ ಓವರ್ 10 ರನ್ ಬೇಕು. ಸ್ಟ್ರೈಕ್ ನಲ್ಲಿ ರಾಧಾ, ನಾನ್ ಸ್ಟ್ರೈಕ್ ನಲ್ಲಿ ನಾಡಿನ್ ಡಿ ಕ್ಲರ್ಕ್. ಮೊದಲ ಬಾಲರ್ ಬೌಂಡರಿ, ಮತ್ತೊಂದು ಬಾಲ್, ಮತ್ತೊಂದು ಬೌಂಡರಿ. ಆ ಕ್ಷಣದಲ್ಲಿ RCB dugout ನಲ್ಲಿ ಸಂಭ್ರಮ, ಡೆಲ್ಲಿ ಮುಖದಲ್ಲಿ ನಿರಾಸೆ. RCB ಗೆದ್ದಿತು. 203 ರನ್ಗಳ ಬೆನ್ನಟ್ಟಿದ RCB WPL final ಇತಿಹಾಸದಲ್ಲಿ ಅತಿ ದೊಡ್ಡ ಚೇಸ್ ಮಾಡಿದ ತಂಡವಾಯಿತು. 6 ವಿಕೆಟ್ನ ಗೆಲುವು, ಎರಡನೇ ಬಾರಿ ಚಾಂಪಿಯನ್. ಡಕೌಟ್ನಲ್ಲಿ ಆಟಗಾರ್ತಿಯ ಕಣ್ಣೀರು ಸಂತೋಷದ ಕಣ್ಣೀರು. ರಾಧಾ ಯಾದವ್ ಮತ್ತು ನಡಿನ್ ಡಿ ಕ್ಲರ್ಕ್ ಒಬ್ಬರನ್ನೊಬ್ಬರು ತಬ್ಬಿಕೊಂಡ ಕ್ಷಣ, ಸ್ಮೃತಿ ಮಂದಾನ ಮುಖದಲ್ಲಿ ನಿಟ್ಟುಸಿರು ಬಿಟ್ಟು ಒತ್ತಡ ಮುಗಿದ ಕ್ಷಣ. ಡೆಲ್ಲಿ ಕ್ಯಾಪಿಟಲ್ ಸತತ 4ನೇ ಫೈನಲ್ ಸೋತು ಮತ್ತೆ ರನ್ ಅಪ್ ಆಯಿತು. ಇದು ಕ್ರಿಕೆಟ್ನ ಕ್ರೂರ ಸತ್ಯ. ಪಂದ್ಯ ನಮಗೇನು ಹೇಳ್ತು? ಮೊದಲನೇದು, ಫೈನಲ್ ಅನ್ನೋದು ಹೆಸರು ನೋಡಿ ಗೆಲ್ಲುವುದು ಅಲ್ಲ, ಕೊನೆಯ ಬಾಲ್ನವರೆಗೂ ಹೋರಾಡಲೇಬೇಕು. ಎರಡನೇದು, ನಾಯಕತ್ವ ಅಂದ್ರೆ ಕೇವಲ ಟಾಸ್ ಅಲ್ಲ, ಕಠಿಣ ಸಮಯದಲ್ಲೂ ಕೂಡ ತಂಡದ ಜೊತೆ ನಿಲ್ಲೋದು. ಮೂರನೇದು, ಮಹಿಳಾ ಕ್ರಿಕೆಟ್ ಈಗ ಯಾವುದೇ ಪೂರಕ ಆಟ ಅಲ್ಲ, ಇದು ಮೇಯರ್ ಸ್ಟೇಜ್. ವೀಕ್ಷಕರೇ, ವಡೋದರದಲ್ಲಿ ನಡೆದ ಈ ಫೈನಲ್ ಮುಂದಿನ ತಲೆಮಾರಿಗೆ ಒಂದು ಸಂಕೇತವಾಗಿದೆ. ನೀವು ಕನಸು ಕಂಡ್ರೆ ಆ ಕನಸಿನ ಬ್ಯಾಟ್ ಹಿಡಿದು ಹೋರಾಡಿದ್ರೆ ಅದು ನಿಜವಾಗಬಹುದು. ಭವಿಷ್ಯಕ್ಕೆ ಬಂದ್ರೆ RCB ಈ ಗೆಲುವಿನ ಮೇಲೆ ತಂಡ ಕಟ್ಟಬಹುದು. ಹೊಸ ತಲೆಮಾರಿನ ಆಟಗಾರರಿಗೆ ಇದು ಪ್ರೇರಣೆಯಾಗಲಿದೆ. ಇನ್ನು ಡೆಲ್ಲಿಗೆ ಮತ್ತೊಂದು ಅವಕಾಶ, ಮತ್ತೊಂದು ಪಾಠ. ಕ್ರಿಕೆಟ್ ಯಾವತ್ತೂ ಎರಡನೇ ಚಾನ್ಸ್ ಕೊಡುತ್ತದೆ. ಸ್ನೇಹಿತರೆ, ಈ WPL 2026 final ಕೇವಲ ಒಂದು ಪಂದ್ಯ ಅಲ್ಲ, ಇದು ಮಹಿಳಾ ಕ್ರಿಕೆಟ್ನ ಹಬ್ಬ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕ್ರಿಕೆಟ್ನ ಪ್ರೀತಿ ಇರುವ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಂತಹ ಡೀಪ್ ಸಿನಿಮ್ಯಾಟಿಕ್ ಸ್ಪೋರ್ಟ್ಸ್ ಕತೆಗಾಗಿ ನಮ್ಮ i5kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.